ಇವತ್ತಿನ ಟಾಪಿಕ್ Cold, cough, fever. ಇದು ಸ್ಪ್ಲೀನ್ ಅಂಡ್ ಲಂಗ್ಸ್ ವೀಕಿಂದ ಬರುತ್ತೆ. ನಮ್ಮ ಹೊಟ್ಟೆ ಕುಕ್ಕರ್ ಥರ, ಅಲ್ಲಿ ಫೈರ್ ಇದ್ರೇ ನಾವು ತಿಂದಿರೋದು ಜೀರ್ಣ ಆಗೋದು. ಇಲ್ಲ ಅಂದರೆ ಅದು ಸ್ಪ್ಲೀನಲ್ಲಿ ಹಾಗೆ ಉಳ್ಕೊಂಡು ಕಫ ಆಗಿ ಕ್ರಿಯೇಟ್ ಆಗಿ ಅದು ಲಂಗ್ಸ್ಗೆ ಹೋಗುತ್ತೆ. ಯಾವಾಗ ಅದು ಕಫ ಸ್ಟೋರ್ ಆಗುತ್ತೋ ಲಂಗ್ಸಲ್ಲಿ, ಅದು ಲಂಗ್ಸ್ನ ರಿಫ್ಲೆಕ್ಸಾಲಜಿ ಮೂಗಾಗಿರೋದ್ರಿಂದ ಅದರಿಂದ ಹೊರಗಡೆ ಹಾಕುತ್ತೆ, ಮೂಗಿನ ಮುಖಾಂತರವಾಗಿ ಹೊರಗಡೆ ಬರುತ್ತೆ. ಅದಕ್ಕೆ ನಾವು ಡೈರೆಕ್ಟಾಗಿ ನೋಸ್ಗೆ ಲಂಗ್ಸ್ಗೆ ಟ್ರೀಟ್ಮೆಂಟ್ ಕೊಡೋದ್ರ ಬದಲು ಡೈಜೆಷನ್ ಸಿಸ್ಟಮ್ಗೆ ಟ್ರೀಟ್ಮೆಂಟ್ ಕೊಡಬೇಕು. ಅದಕ್ಕೆ ಇದು ಲಂಗ್ಸ್ ರಿಫ್ಲೆಕ್ಸಾಲಜಿ. ಇಲ್ಲಿ ಒಂದು 20 ಸರಿ ಪ್ರೆಸ್ ಮಾಡಿ. ಇದು ಸ್ಟಮಕ್ ರಿಫ್ಲೆಕ್ಸಾಲಜಿ ಆ್ಯಂಡ್ ಸ್ಪ್ಲೀನ್ದು ಇಲ್ಲಿ ಒಂದು 20 ಸರಿ ಪ್ರೆಸ್ ಮಾಡಿ. ಪ್ಲಸ್ ಐಸ್ ಕ್ರೀಮು, ಎಳ್ನೀರು, ಸ್ವೀಟ್ಸು, ಫ್ರೂಟ್ಸು ಸ್ವಲ್ಪ ಅವಾಯ್ಡ್ ಮಾಡಿ. ಇದಕ್ಕೆ ಮೆಣಸು, ಲವಂಗ, ಶುಂಠಿ ಸ್ವಲ್ಪ ಊಟದಲ್ಲಿ ಸ್ವಲ್ಪ ಜಾಸ್ತಿ ಇರಲಿ ಅಷ್ಟೇ. ಇದಕ್ಕೆ ಕಲರ್ ಬಂದುಬಿಟ್ಟು ಆರೆಂಜ್ನ ಇಲ್ಲಿ ಹಾಕಿ. Right hand small finger third joint and ring finger third joint, right hand first joint of the ring finger on right hand. Thank you.